ಸೊಕ್ಕಿನ ಶ್ರೀಮಂತರ ಪಾಲಿಗೆ ಕರಿಕಾಲಿನ ಸ್ವಲ್ಪ ನಾನಾಗದಿದ್ರೆ ನನ್ನ ಹೆಸರು ಶೂರ ಜಮದಗ್ನಿನೇ ಅಲ್ಲ.
ಸೋದರ ಜಮದಗ್ನಿ, ನಮ್ಮ ಮೂವರ ಒಗ್ಗಟ್ಟನ್ನು ಮುರಿಯಬೇಕೆಂದು ಪಣ ತೊಟ್ಟು ನಿಂತಿರುವ ಆ ದೇಸಾಯ ಗೌಡನ ಕೈಯಲ್ಲಿ ಕಪಿ ಮುಷ್ಟಿಯಲ್ಲಿ ಸಿಕ್ಕು ಎಲ್ಲಿ ನಮ್ಮ ಸುಂದರವಾದ ಮನೆತನ ನುಗ್ಗು ನೂರಾಗುತ್ತದೆ ಎಂದು ನನ್ನ ಮನ ಕೊರಗುತ್ತಿದೆ ಸೋದರ, ನನ್ನ ಮನ ಕೊರಗುತ್ತಿದೆ.
ಅಣ್ಣ, ಆ ದೇಶವನಿಗೆ ಎದರಿ ಕೊರಗದಿರು, ಕೊರಗಿ ಸಣ್ಣಾಗದಿರು. ಜೋಡ್ ಹುಡುಗರಂತೂ ನಿನ್ನ ತಮ್ಮಂದ್ರು ಜೀವಂತ ಇರುವವರೆಗೂ ನಿನ್ನ ಒಂದು ಕೂದಲು ಸಹ ಕೊಂಕಾಗದ ಬಂದೆ. ಬಂಡಾಯ ಬೀಸಿದ ಆ ದೇಶವನ್ನು ಬುಡಗಡೆ ಕಡಿದು ಗೌರವದಲ್ಲಿ ಅಂತ ಗೆಲುವಿನ ಸರ್ದಾರ ನಾನಾಗಿದ್ದೀನಿ ಈ ಸಮಾಜದಲ್ಲಿ.
ಅಣ್ಣ, ದೇವರಾಟ ಬಲ್ಲವರು ಯಾರಣ್ಣ? ದೇವರಾಟ ಬಲ್ಲವರು ಯಾರು? ಈ ನಮ್ಮ ಮನೆಯ ಮಹಾಲಕ್ಷ್ಮಿಗೆ, ಈ ನನ್ನ ಅತ್ತಿಗೆ ಯಾವ್ದಾರು ಒಂದು ಸತ್ತ ಪರೀಕ್ಷೆಯನ್ನು ಬಂದು ಒದಗಿದರೆ ಏನು ಮಾಡುವುದಣ್ಣ, ಏನು ಮಾಡುವುದು?
ಸಂಪತ್, ಇವಳು ಅಂತಿಂತ ಅತ್ತಿಗೆ ಅಲ್ಲ, ಸತ್ತ ಗಂಡನ ಮರಳಿ ಪಡೆದ ಸತಿ ಸಾವಿತ್ರಿ, ರೆಡ್ಡಿ ಕುಲದ ನಿವಾರಣೆಯಾದ ಹೇಮರೆಡ್ಡಿ ಮಲ್ಲಪ್ಪ. ತನ್ನ ಹಡಿದ ಕಂದನನ್ನೇ ತುಂಡು ತುಂಡಾಗಿ ಕತ್ತರಿಸಲು ಸಹ ಶೀಲವನ್ನು ಕಳೆದುಕೊಳ್ಳದ ಕಡ್ಲಿ ಬಟ್ಟಿ ಕಾಶಿಬಾಯಿ, ಸತಿ ಸಕ್ಕುಬಾಯಿ ಅಂತ ಸಾಧ್ವಿ ನನ್ನ ಅತ್ತಿಗೆ. ಒಂದು ವೇಳೆ ನನ್ನ ಅತ್ತಿಗೆ ಸಾಧ್ವಿಯ ಸತ್ವ ಪರೀಕ್ಷೆ ಬಂದು ಒದಗಿದರೆ ಸರ್ಪದ ಹಾದಿಯಲ್ಲಿ ಸಾಗಿ ಹುತ್ತದಲ್ಲಿ ಕೈ ಇಟ್ಟು ಬದುಕಿ ಹುತ್ತದಲ್ಲಿ ಕೈ ಇಟ್ಟ ಮುತ್ತೈದಾಗಿ ಮಾಡುತ್ತಾರೆ ನನ್ನ ಅತ್ತಿಗೆ.
ಸಾಕಪ್ಪ, ನಿನ್ನ ಹೊಗಳಿಕೆ ಸಾಕು. ನೋಡು, ನೀವು ಬಂದು ತುಂಬಾ ವೇಳೆ ಆಯ್ತು, ಅಡಿಗೆ ಬಿಸಿ ಆಗಿದೆ, ಎಲ್ರು ಒಟ್ಟಿಗೆ ಸೇರಿ ಮೊದಲು ಊಟ ಮಾಡಿ ಬನ್ನಿ.
ಅತ್ತಿಗೆಮ್ಮ, ಅಣ್ಣ ತಮ್ಮಂದಿರು ಸೇರಿದ ಸಂತೋಷ ಸಮಯದಲ್ಲಿ ನಾನು ಜೋಡಿತರ ಚಕ್ಕಡಿಸಿ ಗೆದ್ದು ಬಂದು ಬಹುಮಾನ ಕೊಡುವುದನ್ನೇ ಬರ್ತೆ.
ಹಾ
ಅಣ್ಣ, ತೆಗೆದುಕೊಂಡ ಬಹುಮಾನ.
ನನ್ನ ಕೈಯಲ್ಲಿ ಬೇಡ ಸೋದರ, ಅಲ್ಲೇ ದೇವರ ಮುಂದೆ ಇಟ್ಟು ಬಿಡಪ್ಪ.
ಯಾಕಣ್ಣ, ಈ ನಿನ್ನ ತಮ್ಮ ಚಕ್ಕಡಿ ರೇಸ್ನಲ್ಲಿ ಗೆದ್ದು ಬಂದಿರುವುದು ನಿನಗೆ ಸಂತೋಷವಿಲ್ಲೇನು?
ಸಂತೋಷವಿಲ್ಲವೆಂದು ಯಾವ ಮನಸ್ಸಿನಿಂದ ಹೇಳಲಪ್ಪ? ಸಂತೋಷವಿದೆ, ನನಗೆ ತುಂಬಾ ಸಂತೋಷವಿದೆ. ಆದರೆ
ಅಣ್ಣ, ಆದರೆ ಎಂಬ ನಿಟ್ಟುಸಿರ ಮಾತಕ್ಕಣ್ಣ, ನಿಟ್ಟುಸಿರ ಮಾತಕ್ಕೆ ಅಣ್ಣ ತಂದ ಬಹುಮಾನವನ್ನು ನಿನ್ನ ಕೈಯಲ್ಲಿ ಏಕೆ ತೆಗೆದುಕೊಳ್ಳುತ್ತಿಲ್ಲ ಹೇಳಣ್ಣ, ತೆಗೆದುಕೊಳ್ಳೋಣ ಅಣ್ಣ ತಂದ ಬಹುಮಾನವನ್ನು.
ಸೋದರ ಜಪ್ಪ, ಯಾವ ಕೈಯಿಂದ ತೆಗೆದುಕೊಳ್ಳಲಪ್ಪ, ಯಾವ ಕೈಯಿಂದ ತೆಗೆದುಕೊಳ್ಳಲಿ?
ಅಣ್ಣ, ಅಂದರೆ ಏನಣ್ಣ ಇದು ನನ್ನ ಮಾತಿನ ಅರ್ಥ?
ಸೋದರ, ಇಂದು ಹೊಲದಲ್ಲಿ ಆ ದೇಸಾಯಿ ಗೌಡ
ಅಣ್ಣ, ಎಂದು ಹೊಲದಲ್ಲಿ ಆ ದೇಸಾಯಿಗಳು ಏನಾದ್ರೂ ಕೆಟ್ಟಾದ ಮಾಡಿದ ಹೇಳಣ್ಣ, ಏನಾಯ್ತು ಅಂತ? ಅಣ್ಣ, ಅತ್ತಿಗೆಮ್ಮ, ಅಣ್ಣನಿಗೆ ನೀವಾದ್ರೂ ಹೇಳಿ ಈ ವಿಷಯದ ದಯವಿಟ್ಟು ಮೌನವನ್ನ ನಿಲ್ಬೇಡ. ನಿಜ ಸಂಗತಿ ಏನು ಅಂತ ಹೇಳಿದ್ದೆ ನೀವಾದ್ರೂ ಹೇಳಿ ಅತ್ತಿಗೆಮ್ಮ.
ಮೈದುನ, ಅದು ಅದು
ಶಬರಿ, ನುಡಿಯದಿರು ನಿಜ ಸಂಗತಿ ಏನೆಂದು ನನ್ನ ತಮ್ಮಂದಿರ ಮುಂದೆ.
ಹೇಳು ಅತ್ತಿಗೆಮ್ಮ, ಹೇಳು. ಯಾಕೆ ಈಗ ಮೌನ ಹೋಗಿ ನಿಲ್ಲುತ್ತೀಯಮ್ಮ? ಹೇಳು ಅತ್ತಿಗೆಮ್ಮ, ಹೇಳು.
ಅತ್ತಿಗೆಮ್ಮ, ನೀವೀಗ ನಿಜ ಸಂಗತಿ ಏನು ಅಂತ ನುಡಿದಿದ್ರೆ ದಿನಾಲು ಪೂಜಿಸುವ ದೇವರ ಮೇಲೆ ಆಣೆ ಆಗಿತ್ತು.
ಮೈದುನ,
ಹೇಳು ಅತ್ತಿಗೆ, ಏನಾಯ್ತು ಎಂದು ಹೇಳು.
ಹೇಳ್ತೀನಪ್ಪ, ಹೇಳ್ತೀನಿ. ಹಾ ಪಾಪಿ ದೇಸಾಯಿ ಗೌಡ ಇದ್ದಾನಲ್ಲ, ಊರ ಮುಂದೆ ಇರೋ ಒಂದ್ ಎಕರೆ ಧನಲಕ್ಷ್ಮಿ ಹತ್ತಿ ಬೆಳೆನ ತನ್ನ ಆಳುಗಳೊಂದಿಗೆ ಹೋಗಿ ಹರಗಿ ನಾಶ ಮಾಡಿದ್ದಾನಪ್ಪ. ಅಷ್ಟೇ ಅಲ್ಲಪ್ಪ, ನಿಮ್ಮ ಅಣ್ಣ ಹೋಗಿ ಯಾಕರಪ್ಪ ಹೀಗ್ ಮಾಡ್ತಾರೆ ಅಂತ ಕೇಳಿದಕ್ಕೆ ಆ ಪಾಪಿ ಏನ್ ಮಾಡ್ತಾನೆ ಗೊತ್ತಾ? ಟ್ರ್ಯಾಕ್ಟರ್ ಸೈಲೆನ್ಸರ್ ಪೈಪಿಗೆ ನಿಮ್ಮಣ್ಣ ಕೈನ ಇಟ್ಟು ಸುಟ್ಟು ಹಾಕಿದ್ದಾನಪ್ಪ ಪಾಪಿ.
ಲೇ ದೇಸಾಯಿ ಗೌಡ, ನಾನಿಲ್ಲದ ಸಮಯ ಸಾಧಿಸಿ ಎಳೆದು ನಿಂತಿರುವ ನನ್ನ ವರಲಕ್ಷ್ಮಿ ಹತ್ತಿ ಮೇಲೆ ಹರಿಗೆ ನಾಶ ಮಾಡಿದ್ಯಾ ಕಟ್ಟ ಸೋಳೆಯ ಮಗನೇ. ಅಣ್ಣ, ಈಗಲೇ ಹೋಗಿ ಆ ದೇಶ ವಿಷಯ ಹರಿದು ರಕ್ತ ಸಾಲಲ್ಲಿ ಸಾಗಿಸಿ ಬರ್ತೀನಿ.
ನಿಲ್ಲ ಸೋದರ, ಮುಂದೆ ಸಮಯ ಬಂದಾಗ ನೋಡಿಕೊಂಡರಾಯ್ತು. ನೀನೀಗ ಸ್ವಲ್ಪ ಸಮಾಧಾನ ತಂದುಕೊಳ್ಳಪ್ಪ.
ಸಮಾಧಾನ ಹೇಗ್ ಸಮಾಧಾನ ತಂದುಕೊಳ್ಳೋಣ, ಹೇಗ್ ಸಮಾಧಾನ ತಂದುಕೊಳ್ಳಲಿ? ಆ ದೇಸಾಯಿ ದರ್ಪ ದಮನ ಮಾಡಿ ದರ್ಪ ಮೆಟ್ಟಿನ ದೊರೆ ನಾನಾಗಿ ನನ್ನ ಹೊಟ್ಟೆಯಲ್ಲಿ ಉರಿತಿರುವ ಸೇಡಿನ ಕೆಂಡವನ್ನ ನಂದಿಸ್ಕೊಳ್ತೀನಿ. ಅಣ್ಣ, ಬಿಟ್ಟು ಬಿಡು ನನ್ನ.
ಮೈದುನ, ನಿಂತ್ಕೊಳ್ಳು. ಸಿಟ್ಟು ಸುಟ್ಟಿತು, ಶಾಂತಿ ಕೊಟ್ಟಿತು, ಸೇಡು ಬಾಳಿಗೊಂದು ಕೇಡಪ್ಪ. ನಾವು ಬಲವಿಲ್ಲದ ಬಡವರು, ಅಂತ ಸೌಕಾರನ ಎದುರು ಹಾಕೊಳ್ಳೋದೆ ಬೇಡಪ್ಪ, ಬೇಡ. ನನಗೆ ಯಾಕೋ ತುಂಬಾ ಭಯವಾಗ್ತಾ ಇದೆಯಪ್ಪ.
ಯಪ್ಪ, ವೀರ ಸಿಂಧೂರ ಲಕ್ಷ್ಮಣ ಅಂತ ಪುಟ್ಟ ಪ್ರಚಂಡಾದ ನಿನ್ನ ಮೈದ್ರ ಜಮದಗ್ನಿ ಇಲ್ಲಿ ಜೀವಂತಿರುವಾಗ ನಿಮಗೇಕೆ ಭಯ? ಭಯದ ಭೀತಿಯನ್ನು ಹರಿದು ಬಗೆದು ಬರುವ ದೇಸಾಯಿಗೌಡ ರುಂಡವನ್ನ ಈ ನನ್ನ ಪ್ರಚಂಡ ಬದಲಿಯಿಂದ.
ಸೋದರ ಜಮದಗ್ನಿ, ಆ ದೇಸಾಯಿಗೌಡನ್ನು ಎದುರು ಹಾಕಿಕೊಳ್ಳುವುದು ಸರಿಯಲ್ಲಪ್ಪ. ಅವನು ಹಣ ಇದ್ದ ಹಣವಂತ, ಮೇಲಾಗಿ ದುಷ್ಟ. ಅವನೊಂದಿಗೆ ಕಾದಾಡುವುದು ಬಡವರಾದ ನಮಗೆ ಸರಿಯಲ್ಲಪ್ಪ, ಸರಿಯಲ್ಲ.
ಯಾಕಣ್ಣ ಈ ನಿನ್ನ ತಮ್ಮ ಜಮದಗ್ನಿ ಮೇಲೆ ನಿನಗೇನು ಅನುಮಾನವೇ? ಅಣ್ಣ, ಆ ದೇಸಾಯಿಗೌಡ ಹತ್ರ ಸಾಕಷ್ಟು ಆಸ್ತಿ ಅಂತಸ್ತಿರ್ಬೋದು, ಆದ್ರೆ ಅವನ ದೇಹ ಹರಿದು ಹತ್ತಿಕೊಳ್ಳೋಷ್ಟು ಶಕ್ತಿ ಈ ನಿನ್ನ ತಮ್ಮ ಜಮದಗ್ನಿ ತೋಳಿನಲ್ಲಿದೆ. ಆ ದೇಸಾಯಿಗೌಡ ದುಷ್ಟನಾದ್ರೆ ನಾನು ದುಷ್ಟ ಸಂಹಾರಕ, ಶಿಷ್ಟರ ಪರಿಪಾಲಕ, ದುಷ್ಟರಿಗೆ ಮಹಾದುಷ್ಟನಾಗಿ ಕಡಿಯುತ್ತೇನೆ ಆ ದೇಸಾಯಿಗೌಡ ರುಂಡವನ್ನ.
ನಿಂತ್ಕೊಳ್ಳಪ್ಪ. ಏನಿದು, ಎಷ್ಟು ಹೇಳಿದ್ರು ನಿನ್ನ ಹಠವನ್ನ ಬಿಡ್ತಾ ಇಲ್ವಲ್ಲ. ನೋಡು ಜಮದಗ್ನಿ, ನಮ್ಮ ಮಾತನ್ನ ಮೀರಿ ನೀನು ಒಂದೆರಡು ಹೆಜ್ಜೆ ಮುಂದೆಳೆದಾದ್ರೆ ನಿನಗೆ ನಿನ್ನ ಅತ್ತಿಗೆ ಮೇಲೆ ಆಣೆ ಆಗಿದೆ.
ಯಮ್ಮ, ಕರುಣೆ ಎಂಬ ಕರುಣಿನ ಕುಡಿ ಕಟ್ಟಿ ಸುತ್ತಿ ಹಾಕಿ ಏಡಿಯಾಗಿ ಮಾಡ್ಬಿಡಮ್ಮ ನಿನ್ನ ಮೈದುನ ಜಮದಗ್ನಿಯನ್ನ.
ಸೋದರ ಜಮದಗ್ನಿ, ಸಂಪತ್, ಇಲ್ಲಿಗೆ ನಿಮ್ಮ ಅಣ್ಣ ಅತ್ತಿಗೆರ ಮದುವೆ ಆಗಿ ಎಂಟು ವರ್ಷ ಗತಿಸಿ ಒಂಬತ್ತನೇ ವರ್ಷಕ್ಕೆ ಕಾಲಿಡುವ ಹೊಸ ದಿನ. ಈ ಸಂತೋಷಕ್ಕಾಗಿ ನಿಮ್ಮ ಅತ್ತಿಗೆ ಸಿಹಿಯಾದ ಅಡಿಗೆಯನ್ನು ಮಾಡಿದ್ದಾಳೆ. ನಡೀರಪ್ಪ, ಎಲ್ಲರೂ ಸೇರಿ ಊಟ ಮಾಡೋಣ.